ನೋಡಿ ಸ್ನೇಹಿತರೆ, ಇವತ್ತು ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿ ನೊಣವಿನಕೆರೆಲಿದ್ದೀವಿ. ಇವತ್ತು ನವೀನ್ ಅವರ ನವೀನ್ ಕುಮಾರ್ ಅವರ K S R T C driver ಆದಂಥ ನವೀನ್ ಕುಮಾರ್ ಅವರು ಅವ್ರ ತೋಟದಲ್ಲಿದ್ದೀವಿ. ಇವತ್ತು ಅವ್ರ ತೋಟದಲ್ಲಿ ಅಡಿಕೆ ಗಿಡಕ್ಕೆ ಪ್ಲಸ್ ತೆಂಗಿನ ಗಿಡಕ್ಕೆ ಎರಡಕ್ಕೂ ಸಹಿತವ ವೈರಸನ್ನು ಹಾಕ್ತಾಯಿದ್ದಾರೆ. ಏಕೆಂದರೆ ಇವತ್ತು ರೋಗದಲ್ಲಿ ನೋಡಿ ಹಣ್ಣು ಹೊಡ್ಕ ಇದೆ, ಹಳ್ಳೆಲ್ಲ ನಿಲ್ತಾ ಇಲ್ಲ, ಫುಲ್ಲು ಮಳೆಲ್ಲ ಕಚ್ತಾ ಇಲ್ಲ ಸರಿಯಾಗಿ. ಹಂಗಾಗಿ ಅಡಿಕೆ ತುಂಬ ವೀಕ್ ಆಗ್ತಾಯಿದೆ, ತುಂಬ ಪ್ರಾಬ್ಲಮ್ ಆಗಿರೋದ್ರಿಂದವ ಇವತ್ತು ಅಡಿಕೆಗೂ ಸಹಿತ ಕೊಡ್ತಾಯಿದ್ದೀವಿ ಮತ್ತು ವೈರಸನ್ನು. ಹಾಗೆ ತೆಂಗು ಸಹಿತ ಒಂದು ಎಂಬತ್ತು ಗಿಡ ತೆಂಗು, ಒಂದು ನೂರ ಅರುವತ್ತು ಗಿಡ ಅಡಿಕೆ ಅಲ್ಲ, ನೂರ ಅರವತ್ತು ಗಿಡ ಅಡಿಕೆ ಮತ್ತು ಒಂದು ಎಂಬತ್ತು ಗಿಡ ತೆಂಗು ಎರಡಕ್ಕೂ ಸಹಿತ ಇವತ್ತು ನೊಣವಿನಕೆರೆಲಿ ಇವತ್ತು ನಮ್ಮ ಬಯೋಫಿಟ್ಟನ್ನು ಹಾಕ್ತಾಯಿದ್ದೀವಿ. ನಮ್ಮ ಬಿರ್ಲಾ ಬಯೋಫಿಟ್ಟು ಇವತ್ತು ಏನು ಕೆಲಸ ಮಾಡುತ್ತೆ, ಅವ್ರದ್ದು ಏನು ರೋಗ ಇದೆ ಅನ್ನೋದನ್ನು ನಮ್ಮ ನವೀನ್ ಕುಮಾರ್ ಅವರು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ನೋಡಿ. ಅದರಂತೆ ಇನ್ನು ಹದಿನೈದು ದಿವಸ ಕ ಇಪ್ಪತ್ತು ಹದಿನೈದು ಇಪ್ಪತ್ತು ದಿವಸದೊಳಗಡೆ ಡೆವಲಪ್ಮೆಂಟನ್ನು ಕೊಡ್ತೀವಿ. ಹಾಗೆ ಮಾತಾಡಿ ಒಂದ್ಸರಿ ಹೇಳಿ
ಹಿಂಗೆ ಇಲ್ಲಿಂದ ಹೇಳೋದಾ?
ಬರ್ರಿ ಒಂಚೂರು ಮುಂದಕ್ಕೆ, ಪರವಾಗಿಲ್ಲ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರು. ನಾನು K S R T C work ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ಇವರು ನಮ್ಮ ತೋಟದ ಮಗದ ಪಕ್ಕದಲ್ಲಿ ಬಂದು ತೆಂಗಿನ ಮರ ಅಡಿಕೆ ಸಸಿ ನೋಡಿ ಔಷಧಿ ಹಾಕಿಸ್ತಿದ್ರು. ಅದನ್ನ ನೋಡಿ ಮತ್ತು ವೀಡಿಯೋನೂ ನೋಡಿ ನಾನು ಹಾಕಿಸ್ಬೇಕು ಅಂತ ಹೇಳಿ ಕರೆಸಿದ್ದೀನಿ. ಅವರು ಬಂದು ನಮಗೆ ಬಯೋಫಿಟ್ಟಿಂದ ಮೆಡಿಸಿನ್ ತಂದು ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಿ ನನಗೆ ಮಾಡಿಸ್ತಿದ್ದಾರೆ. ಇದರ ಮೂರು ತಿಂಗಳು
ಅಲ್ಲ, ನಿಮ್ದು ಈಗ ಆಲ್ರೆಡಿ ಏನು ರೋಗ ಇದೆ?
ಅದೇ ಇದು ಅಡಿಕೆ ಒಡೆಯೋದು, ಕಳ್ಳು ಉದುರೋದು, ಒಂಥ ಒಣಗ್ದಂಗೆ ಆಗೋದು, ತೆಂಗಿನ ಸಸಿ ರಸ ಹೊಡೆಯೋದು, ಹಳ್ಳೆಲ್ಲ ಉದುರೋಗೋದು, ಗರಿ ಉದುರೋದು, ಹಿಂಗಾಗಿ ಎರಡು ಹ್ಞೂ ಕಜ್ಜಿಕಾಯಿ ಬರೋದು, ತೆಂಗಿನ ಮರ ಒಂದೆರಡು ಹೋಗಿದ್ದಾವೆ.
ಹಣ್ಣು ಹ್ಞೂ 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 ಕಜ್ಜಿಕಾಯಿ ಬರೋದು, ಹ್ಞೂ ಬೋಲು ಸುಳಿ ಇದ್ದಾವೆ.
ಹಂಗಾಗಿ ನಾನು ಮಾಡಿಸ್ತಾಯಿದ್ದೀನಿ.
ಹ್ಞೂ ಇವತ್ತು ಬಯೋಫಿಟ್ಟನ್ನು ಮಾಡ್ಸೋಕೆ ನೀವು ಮುಂದಾಗಿದ್ದೀರಾ.
ಹ್ಞೂ ಮುಂದಾಗಿದ್ದೀನಿ.
ಇದರಿಂದ ನಿಮಗೆ ಭಾಳ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಕಂಪನಿ ಬರೀ ಕೇವಲ ರಸ ಹೊಡಿತಾ ಇರೋದನ್ನು ಅದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಸ್ಟಾಪ್ ಮಾಡಿಕೊಡುತ್ತೆ. ಅಲ್ಲಿಂದ ನೆಕ್ಸ್ಟ್ ಒಳ್ಳುದ್ರದ್ದು ಒಂದು ಸಹಿತ ಪ್ರತಿಯೊಂದು ಸಹಿತ ಇನ್ನು ಮೂರಿಂದ ನಾಲ್ಕು ತಿಂಗಳೊಳಗಡೆ ಕಂಪ್ಲೀಟ್ ನಿಲ್ ಮಾಡಿಕೊಡುತ್ತೆ. ಯಾವುದೇ ಹಳೆ ಗರಿ ಹಳೆ ಒಂಬಾಳಿಗೆ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಈಗ ಹೊಸ್ದಾಗಿ ಏನು ಒಂಬಾಳೆ ಗರಿ ಓಡುತ್ತವೋ ಅದು ಕಂಪನಿನೇ ಗ್ಯಾರಂಟಿ ಆಗಿ ಬೈಬ್ಯಾಕ್ ಕೊಟ್ಟು ಮಾಡಿಕೊಡುತ್ತೆ. ಇದ್ರ ಬಗ್ಗೆ ಡೌಟೇ ಬೇಡ. ಕಂಪ್ಲೀಟಾಗಿ ಅವ್ರು ಹೇಳಿದ ಥರವ ಮಾಡ್ಕೊಂಡೋಗಿ ಅದು ನಾವು ಹೇಳಿದ ಥರ ಬರೀ ಕೇವಲ ಒಂದು ಮೂರಿಂದ ನಾಲ್ಕು ತಿಂಗಳು ಪಾಲಿಸಿರಿ ಅಂದರೆ ಈ ಮುಂದಿನ ವರ್ಷ ನೀವು ಇಳುವರಿಯನ್ನು ನೀವೇ ಖುದ್ದಾಗಿ ನೋಡ್ತೀರ. ಅಡಿಕೆದು ಬರೀ ಕೇವಲ ಆರು ತಿಂಗಳೊಳಗಡೆ ನೀವೇನು ಚೇಣಿ ಕೊಡ್ತೀರೋ ಅಷ್ಟರೊಳಗೆ ಆ ಇಳುವರಿ ನೋಡ್ತೀರಾ, ಅದ್ರ ಅನುಕೂ ಪ ಏನು ಫಲವತ್ತತೆಯನ್ನು ನೀವು ಪಡ್ಕೋತೀರ, ಬೇರೆ ಇಲ್ಲ. ನೋಡಿ ಸ್ನೇಹಿತರೆ, ತೋಟ ತೋರಿಸ್ತಾ ಇದ್ದೀನಿ. ಇದೇ ತೋಟ ಹಾಕಿ ಒಂದಡಿ ಅಂತರದಲ್ಲಿ ಹಾಕಿ ನೋಡಿ. ಆ ಅಡಿಕೆ ಗಿಡ ನೋಡಿ ಯಾವ ಥರ ಆಗಿದೆ. ಫುಲ್ಲು ವಾ ಆಯಸ್ಸು ಇರೋಕ್ಕಿಂತ ಮೊದಲೇ ಗರಿಯೆಲ್ಲ ಇಳೆ ಬೀಳ್ತಾ ಇದೆ ನೋಡಿ. ಇನ್ನು ಆಯಸ್ಸು ತುಂಬ ಇದೆ. ಇದಿನ್ನು ಈಗ ಸಸಿಗಳು ಸಸಿಮರಗಳು ಇವೆಲ್ಲ ಈಗ ಮಾಡಿರೋಂಥದ್ದು ನೋಡಿ. ಎಲ್ಲ ಫುಲ್ಲು ನೋಡಿ, ಎಲ್ಲ ಎಲ್ಲೋ ಸೈಡ್ ಬಂದ್ಬಿಟ್ಟು ಎಲ್ಲ ಗರಿ ಕೆಳಗೆಲೆ ಬೀಳ್ತಾ ಇದೆ ನೋಡಿ ಕಂಪ್ಲೀಟು. ಇದು ಈ ಥರ ಬರಬಾರ್ದು. ಯಾವುದೇ ಗಿಡ ಆದರೂ ಕೂಡ ಸುಳಿ ಮೇಲಕ್ಕೆ ಹೋಗ್ಬೇಕ ಹೊರತು ಕೆಳಗೆ ಇಳಿಬಾರ್ದು. ಈ ಥರ ಆಗ್ತಾಯಿದೆ ಸ್ನೇಹಿತರೆ. ತೆಂಗು ಅಷ್ಟೇ ನೋಡಿ, ಎಲ್ಲ ಸಹಿತ ವೈರಸ್ ಸ್ಟಾರ್ಟ್ ಆಗಿದೆ ನೋಡಿ.
ಹಾಗಾಗಿ ಇದು ಮೊದಲನೇ ಹಂತ ಇವ್ರು ಮಾಡ್ತಾ ಇರೋದು. ಇನ್ನೂ ಇನ್ನು ಬೇರೆ ತೋಟಗಳೆಲ್ಲ ಇದೆ. ಇವ್ರದ್ದು ಏನಾಗ್ತಿದೆ ಅಂದರೆ ಫಸ್ಟ್ ಇದನ್ನು ನೋಡ್ಕೊಂಡು ನಂತರ ಮಿಕ್ಕಿದ ತೋಟಕ್ಕೆಲ್ಲ ಮಾಡಿಸ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಅದರಿಂದವ ಇವತ್ತು ಸ್ಟಾರ್ಟ್ ಮಾಡಿರೋಂಥದ್ದು. ನೋಡಿ, ಆ ಮೂಲೆ ಗಿಡ ತುಂಬ ವೀಕಾಗಿ ಹೋಗಿದೆ ನೋಡಿ, ಅದು ಸುಳಿನೇ ಹೋಗ್ತಾ ಇದೆ ಅಡಿಕೆ. ಅಲ್ಲಿ ನೀವು ಬಟ್ಟೆ ಕಟ್ಟಿದ್ದೀರಿ ನೋಡಿ ನವೀನ್ ಕುಮಾರ್ ಅವರೇ, ಆ ಮೂಲೆ ಗಿಡ ನೋಡಿ ಸುಳಿ ಏನಾಗ್ತಾಯಿದೆ ಅದು. ಹಾಂ ನೋಡಿ, ಅದು ಫುಲ್ಲು ಬರೀ ಕೇವಲ ಇನ್ನೊಂದು ಹದಿನೈದು ದಿವಸದೊಳಗೆ ಅದು ಚೇರ್ಸ್ಕೊಳತ್ತೆ ನೋಡಿ ಅದು.
ಅದೊಂದು ಒಣಗೋಗೈತಲ್ಲ, ಹತ್ತಿದ್ಕೊಣಲ್ವಾ?
ಯಾವುದು?
ಅಲ್ಲೊಂದು ಹೋಗ್ಬಿಟ್ಟೈತೆ ನೋಡಿ.